Hi guys, welcome back. ಇವತ್ತು ನಾನು ನಿಮಗೆ ಒಂದು ಪ್ರಾಡಕ್ಟ್ ತೋರಿಸುವ ಅಂತೇಳಿ ಬ್ಲಾಗ್ ಅಲ್ಲಿ ಬಂದಿದೆ. ಒಂದು ಯೂಸ್ಫುಲ್ ಆಗಿರುವಂತ ಒಂದು ಪ್ರಾಡಕ್ಟ್ ಇದು. ನಿಮ್ಮ ಶರ್ಟ್ ಅಲ್ಲಿ ಅಲ್ಲದಿದ್ರೆ ಏನಂತಲ್ಲ ಶೂಸ್ ಅಲ್ಲಿ ಇಂಥ ದೊಡ್ಡ ದೊಡ್ಡ ಕಲೆಗಳಿದ್ರೆ, ಹೆವಿ ಕಲೆಗಳಿದ್ರೆ ಬರೀ 2 ಮಿನಿಟ್ಸ್ ಅಲ್ಲಿ ಹೋಗುವಂತಹ ಕಲೆಗಳು ಹೋಗುವಂತ ಒಂದು ಪ್ರಾಡಕ್ಟ್. ಹಾಗಾದ್ರೆ ನೀವು ಅದರ ನಾನು ಏನ್ ಮಾಡಿದ್ದೀನಿ ಅಂದ್ರೆ ವಿಡಿಯೋಸ್ ನಾನು ಕ್ರಿಯೇಟ್ ಮಾಡಿದ್ದೇನೆ. ಅದು ಹೋಗುವಂಥದ್ದು, ಅದನ್ನು ತೋರಿಸುವುದು ಹೇಗೆ ವಿಡಿಯೋದಲ್ಲಿ ಎಲ್ಲ ತೋರಿಸಿದ್ದೀನಿ. ಆ ವಿಡಿಯೋದ್ರಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ನಾನಿವತ್ತು ಇಂಟ್ರೊಡ್ಯೂಸ್ ಮಾಡ್ತಾ ಇರುವಂಥ ಪ್ರಾಡಕ್ಟ್ ಎಲ್ಲಿ ನೋಡಿ, Toxico hard stain remover ಅಂತೇಳಿ. ಇದೊಂದು ಪ್ರಾಡಕ್ಟ್, ಸ್ಪ್ರೇ ಟೈಪ್ ಅಲ್ಲಿ ಬರುವಂತ ಒಂದು ಪ್ರಾಡಕ್ಟ್ ಇದು. ಬರೀ 2 ಮಿನಿಟ್ಸ್ ಅಲ್ಲಿ ಯಾವುದೇ ಕಲೆಗಳಿದ್ರು ಬರೀ 2 ಮಿನಿಟ್ಸ್ ಅಲ್ಲಿ ಕ್ಲೀನ್ ಮಾಡಿ ಕೊಡ್ತದೆ. ಈಗ ನನ್ನ ಕೈಯಲ್ಲಿ ಶೂಸ್ ಕಾಣ್ತಿದ್ಯಾ ನೋಡಿ, ಹೀಗಿದೆ. ಇದನ್ನ ನಾನೀಗ ಕ್ಲೀನ್ ಮಾಡ್ತಾ ಇದ್ದೀನಿ. ಹೇಗೆ ಅಂತ ನಾನು ನಿಮಗೆ ತೋರಿಸ್ತೇನೆ. ಓಕೆ, ಇಲ್ಲಿ ನೋಡಿ, ನಾವೀಗ ಸ್ಪ್ರೇ ಮಾಡ್ತಾ ಇದ್ವಿ ಪ್ರಾಡಕ್ಟ್ ಇದು, ಹೌದಲ್ವಾ ಸರ್? ಇದು ಲಿಕ್ವಿಡ್ ಸ್ಪ್ರೇ ಮಾಡುವಂತದ್ದು, ಹೌದಲ್ವಾ? ಈಗ ನೋಡಿ, ಇದರ ಕರೆಕ್ಟ್ ರಿಸಲ್ಟ್ ಗೊತ್ತಾಗೋದು ಈಗ. ಇಲ್ಲಿ ನೋಡಿ, ಜಸ್ಟ್ ಒಮ್ಮೆ ಉಜ್ಜಿದ್ರು. ಇಲ್ಲಿ ನೋಡಿ, ಉಜ್ಜಿದ್ರು. ಆಗಿದ್ದಂತಹ ಶೂ, ಬಿಫೋರ್ ಇದ್ದಂತ ಶೂ, ಈ ಶೂ ಹೇಗೆ ಮಡ್ಡಿತ್ತು ಗೊತ್ತಾಯ್ತಾ? ಈಗ ನೋಡಿ, ನಾನು ಹೇಳಿದೆ ಬರೀ 2 ಮಿನಿಟ್ಸ್ ಅಲ್ಲಿ ಒರಿಜಿನಲ್ ಕಲರ್ ಕೊಡುತ್ತೆ ಅಂತೇಳಿ. ನಾನು ಹೇಳಿದಾಗೆ ಇಲ್ಲಿ ನೋಡಿ, ಶೂ ಹೀಗಿತ್ತು, ಬಿಫೋರ್ ಹೀಗಿತ್ತು, ಆಫ್ಟರ್ ಹೀಗಾಯ್ತು. ಒಂದು ಯೂಸ್ಫುಲ್ ಆಗಿರುವಂತ ಒಂದು ಪ್ರಾಡಕ್ಟ್ ಇದು. ಸ್ಲಿಪ್ಪರ್ ನಾವು ಮಾಡುವ ಬನ್ನಿ, ಇದಿರ್ಲಿ, ಆ ಸ್ಲಿಪ್ಪರ್ ತೋರಿಸಿ. ಇಲ್ಲಿ ನೋಡಿ, ಇದು ಸ್ಲಿಪ್ಪರ್ ನಮ್ದು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಈಗ ಇಷ್ಟು ಡಸ್ಟ್ ಇದೆ ಇಲ್ಲಿ, ನೀವೇ ಕಾಣ್ತಾ ಇರ್ಬೋದು. ನೋಡಿದ್ರಾ? Okay, done. ಈಗ ಅವ್ರು ರಿಮೂವ್ ಮಾಡ್ತಾರೆ. ಇದೊಂದು ನೋಡಿ, ಬರೀ ಸೆಕೆಂಡ್ಸ್ ಅಲ್ಲಿ ರಿಮೂವ್ ಮಾಡುವಂತ ಒಂದು ಪ್ರಾಡಕ್ಟ್. ನಾನು ಹೇಳಿದಲ್ಲ, ಇಲ್ಲಿ ನೋಡಿ ಹೇಗಾಯ್ತು ನೋಡಿ. ಆ ಫಸ್ಟ್ ಇದು ಅದೇ ಸರ್ಫೇಸ್ ಇದು ಬರುತ್ತು. ನೀವು ಇಲ್ಲಿ ನೋಡಿ, ಈಗ ನಾವು ಇದು ಕ್ಲೀನ್ ಮಾಡಿರುವಂತದ್ದು. ಫಸ್ಟ್ ಇದು ಡಸ್ಟ್ ಇತ್ತು. ಇದರ ನಾನು ಬಿಫೋರ್ ವಿಡಿಯೋ ಇದರಲ್ಲೇ ಆಡ್ ಮಾಡ್ತೀನಿ. ಫಸ್ಟಿಗೆ ಜಸ್ಟ್ ಡಸ್ಟ್ ಇದ್ದ ಫುಟ್ವೇರ್ ಈಗ ಹೇಗಾಯ್ತು ನೋಡಿ. ಏನು ನಾವು ನೆಕ್ಸ್ಟ್ ನಿಮಗೆ ಕ್ಲೋತ್ ಅಲ್ಲಿ ತೋರಿಸ್ತಾ ಇದ್ದೀನಿ, ಬನ್ನಿ. ಈಗ ನಾವು ಕ್ಲೋತಿಗೆ ಉಪ್ಪಿನಕಾಯಿ ಹಾಕ್ತಾ ಇದ್ವಿ. ಇಲ್ಲಿ ನೋಡಿ, ಉಪ್ಪಿನಕಾಯಿ ಅವರು ಇಲ್ಲಿಗೆ ಹಾಕ್ತಾರೆ. ಹಾಕಿದ್ರಾ ಉಪ್ಪಿನಕಾಯಿ ಗೈಸ್? ನಾವು ಊಟಕ್ಕೆ ಹಾಕುವಂತ ಉಪ್ಪಿನಕಾಯಿ ಇಲ್ಲಿ ಹಾಕಿ ನಾವು ಟೆಸ್ಟ್ ಮಾಡ್ತಾ ಇದ್ವಿ, ಹೇಗೆ ರಿಮೂವ್ ಆಗುತ್ತೆ ನೋಡಿ. ಜಸ್ಟ್ ಒಮ್ಮೆ ಸ್ಪ್ರೆಡ್ ಮಾಡಿದ್ರು, ನೋಡಿದ್ರಾ? Okay, done. ಇದೀಗ ಈಸಿಯಾಗಿ ಬರ್ ಸೆಕೆಂಡ್ಸ್ ಅಲ್ಲಿ ಹೋಗುತ್ತೆ. ಒಂದ್ ನಿಮಿಷ, ಅವ್ರು ತೋರಿಸ್ತಾರೆ. ಇಲ್ಲಿ ನೋಡಿ, ಕ್ಲೋತ್ ಅಲ್ಲಿ ನಾವು ಉಜ್ಜಿದ್ವಿ, ಉಜ್ಜಿದ್ರಾ ಶೇಡ್ ಆಯ್ತು. ಈಗ ನಾವು ಲಿಕ್ವಿಡ್ ಇದಕ್ಕೆ ಆಡ್ ಮಾಡ್ತೀವಿ. ಇಲ್ಲಿ ನೋಡಿ, ಒಂದ್ ನಿಮಿಷ, ಅವ್ರು ಲಿಕ್ವಿಡ್ ಇದಕ್ಕೆ ಹಾಕ್ತಾರೆ. ಓಕೆ, ತನ್ನಿ ಬ್ರೋ. ಎಸ್, ಲಿಕ್ವಿಡ್ ಹಾಕಿದ್ರು, ನೋಡಿದ್ರಾ? ನಾವು ಯಾವುದೇ ಪ್ರಾಡಕ್ಟ್ ಪ್ರಮೋಷನ್ ಕೊಡುವಾಗ ಅದು 100% ಸರ್ಟಿಫೈಡ್ ಆಗಿರತ್ತೆ. ನಾನು 100% ಇಲ್ಲಿ ನೋಡಿ, ಈಗ ಅವ್ರು ಅದನ್ನು ತೆಗಿತಾರೆ. ಒಂದು ನಿಮಿಷ, ಇಲ್ಲಿ ನೋಡಿ, ಡನ್. ಇದನ್ನು ಸ್ಕ್ರಬ್ ಮಾಡ್ತಾರೆ. ಮಾಡಿದ್ರಾ?
Yes, done. Okay, ನೆಲಿ ಈಗ ಒಂದು ನಿಮಿಷ, ಒಂದು ನಿಮಿಷ. 2 ಬೈಟ್ ಸ್ಪ್ರೇ ಮಾಡ್ಬೋದು ಅಲ್ಲ ಸರ್? ಒಂದ್ 2 ಬೈಟ್ಸ್ ಸ್ಪ್ರೇ ಮಾಡ್ಬೋದು ನಿಮಗೆ.
ಮಾಡ್ಬೋದು ಮಾಡ್ಬೋದು. ಅದರಲ್ಲಿ ಒಂದರಲ್ಲಿ ಹೋಗುದಿಲ್ಲ, ಅದು ಸ್ಟೈನ್ ಸ್ವಲ್ಪ ಜಾಸ್ತಿ ಇರ್ತದೆ, ಹಾರ್ಡಾಗಿರ್ತದೆ ಈ ಶರ್ಟಲ್ಲಿ ಆದರೆ.
ಹೌದು ಹೌದು ಹೌದು, ಹಾರ್ಡ್ ಆಗಿರುವಂಥದ್ದು. ಹೌದೌದು, ಒಂದು ನಿಮಿಷ, ಈಗ ತೋರಿಸ್ತಾರೆ ಅವರು ನೋಡಿ. ಪ್ರಾಡಕ್ಟ್ ರಿವ್ಯೂ ಹೇಗೆ ಇರ್ತಾರೆ ನೋಡಿ. ಈಗ ಇಲ್ಲಿ ನೋಡಿ ವಾಶ್ ಮಾಡ್ತಾ ಇದ್ದಾರೆ. ಒಂದು ನಿಮಿಷ, ಎಲ್ಲಿದೆ ಉಪ್ಪಿನಕಾಯಿ? ಎಲ್ಲಿದೆ? ನಾನು ಕೇಳಿದಷ್ಟೇ, ಎಲ್ಲಿದೆ? ರಿಸಲ್ಟ್ ಅಂತ ಹೇಳಿದ್ರು Toxico stain remover ಹೇಗಿತ್ತು? ಉಪ್ಪಿನಕಾಯಿ ಕೂಡ ತೆಗೆದು ಹಾಕಿದ್ವಿ ನಾವು, ಹೌದಾ ಅಲ್ವಾ? ಮತ್ತೆ ವೆಹಿಕಲ್ಸ್ ಕೂಡ ಇದು ಯೂಸ್ ಉಂಟು.
ಯೂಸ್ ಉಂಟು.
ಕಲೆಗಳು ಇಲ್ಲಿ ನೋಡಿ ಕಾಣ್ತಾ ಇದೆಯಾ? ಇದನ್ನು ನಾವೀಗ ರಿಮೂವ್ ಮಾಡ್ತಾ ಇದ್ವಿ. ಇಲ್ಲಿ ನೋಡಿ, ಬರ್ ಸೆಕೆಂಡ್ಸ್ ಅಲ್ಲಿ ಇದು ಮೂವ್ ಆಗತ್ತೆ. ಇಲ್ಲಿ ನೋಡಿ, ಎಸ್ ಬ್ರೋ ತೆಗ್ದ್ರು. ಒಂದ್ ನಿಮಿಷ, ಹೊಡೆದ್ರಾ? ಕಾಣ್ತಾ ಇದೆಯಲ್ಲ? ಹೀಗೆ ಇದೆ. ಒಂದ್ ನಿಮಿಷ, ಇಲ್ಲಿ ನೋಡಿ ಹೇಗೆ ರಿಸಲ್ಟ್ ಹೇಗೆ. ನಾವೀಗ ಜಸ್ಟ್ ಸ್ಯಾಂಪಲ್ ತೋರಿಸುದು. ನೀವು ಹಾರ್ಡಾಗಿ ಉಜ್ಜಿದಾಗ ಇದಕ್ಕಿಂತ ಪರ್ಫೆಕ್ಟ್ ನಿಮಗೆ ಸಿಗತ್ತೆ.
ಸಿಗ್ತದೆ.
ಈಗ ನಾವು ಜಸ್ಟ್ ಒಮ್ಮೆ ಸ್ಯಾಂಪಲ್ ತೋರಿಸ್ತಾ ಇರೋದು ನೋಡಿ ಹೇಗೆ ಕ್ಲೀನ್ ಆಗಿದೆ ನೋಡಿ. ನೋಡಿ ಈಗ ಹೇಗಾಯ್ತು, ಕ್ಲೀನ್ ಅಲ್ಲ? Yes, okay. ನಿಮಗೆ ಯೂಸ್ಫುಲ್ ಇರುವಂತ ಒಂದು ಪ್ರಾಡಕ್ಟ್ ಆಗಿದೆ ಇದು Toxico hard stain remover ಅಂತೇಳಿ. ಇದರ MRP rate ಅಂತ ಹೇಳಿದ್ರೆ 699 ಇದರ MRP rate. ಈಗ ಆಫರ್ ಅಲ್ಲಿ 30% ಡಿಸ್ಕೌಂಟ್ ಅಲ್ಲಿ 499 ರುಪೀಸಿಗೆ ಕೊಡ್ತಾ ಇದ್ದಾರೆ. ಇದೊಂದು ಮಲ್ಟಿಪರ್ಪಸ್ ಪ್ರಾಡಕ್ಟ್. ಕೆಳಗಡೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಆಡ್ ಮಾಡ್ತಾ ಇದ್ದೀನಿ, ಬೇಕಾದವರು ಪರ್ಚೇಸ್ ಮಾಡಿ. ಅದಲ್ಲದೆ ನಾನು ಹೇಳಿದಾಗೆ ಇಂಥ ಪ್ರಾಡಕ್ಟ್ ಅಲ್ಲ, ವೆರಿ ಯೂಸ್ಫುಲ್ ಆಗಿರುವಂತ ಒಂದು ಪ್ರಾಡಕ್ಟ್. ನಾವ್ ಹೇಳಿದಲ್ಲ, ಯಾವುದೇ ಕಲೆ ಇದ್ರೆ, ಮಲ್ಟಿಪರ್ಪಸ್ ಆಗಿರುವಂತ ಯಾವುದೇ ಕಲೆ ಇದ್ರೆ ನಿಮಗೆ ಈಸಿಯಾಗಿ ತೆಗೆಯುವಂತ ಒಂದು ಪ್ರಾಡಕ್ಟ್ ಆಗಿದೆ ಇದು. ನಾವೀಗ ಆಲ್ರೆಡಿ ತೋರಿಸಿದ್ವಿ, ವೆಹಿಕಲ್ಸ್ ತೋರಿಸಿದ್ವಿ, ಕಾರಿಗಾಗತ್ತೆ, ಟೈಲ್ಸಿಗಾಗತ್ತೆ, ಅದಲ್ಲದೆ ನಿಮಗೆ ಸ್ವಿಚ್ ಬೋರ್ಡಿಗಾಗತ್ತೆ, ಡೋರಿದು ಕಲೆಗಾಗತ್ತೆ, ಎಲ್ಲದಕ್ಕೂ ಯೂಸ್ ಆಗುವಂತ ಒಂದು ತಕ್ಕೊಂಡ್ರೆ ಎಲ್ಲದಕ್ಕೂ ಯೂಸ್ ಆಗುವಂತ ಪ್ರಾಡಕ್ಟ್ ಆಗಿದೆ ಇದು. ಹಾಗಾದ್ರೆ ನೀವೆಲ್ಲರೂ ಏನ್ ಮಾಡಿ, ಬೈ ಮಾಡಿ, ಇವರಿಗೂ ಕೂಡ ಸಪೋರ್ಟ್ ಕೊಡಿ. ಹಾಗಾದ್ರೆ ಇವತ್ತಿದು ವ್ಯೂ ಸ್ಟಾರ್ ಈ ಪ್ರಾಡಕ್ಟ್ ಇದು ಕೆಳಗಡೆ ನಾನು ವಿಡಿಯೋದಲ್ಲೂ ಕೂಡ ಕಾಂಟ್ಯಾಕ್ಟ್ ನಂಬರ್ ಆ್ಯಡ್ ಮಾಡ್ತಾ ಇದ್ದೀನಿ. ಅದಲ್ಲದೆ ಲಾಸ್ಟಿಗೆ ಯಾವುದು ಡಿಸ್ಕ್ರಿಪ್ಷನ್ ಅಲ್ಲೂ ಆ್ಯಡ್ ಮಾಡ್ತಾ ಇದ್ವಿ. ನಾವು ಹೊಸ ಹೊಸ ವೀಡಿಯೋಸ್ ಆಗಿ ಬರ್ತಾ ಇದ್ವಿ. ಲಾಸ್ಟ್ ಇನೋಗ್ರೇಷನ್ ವಿಡಿಯೋ ಆ್ಯಡ್ ಮಾಡಿದ್ವಿ, ಇವತ್ತೊಂದು ಪ್ರೊಡಕ್ಟಿವ್ ವಿಡಿಯೋ ಆ್ಯಡ್ ಮಾಡ್ತಾ ಇದ್ವಿ. ಹೊಸ ಹೊಸ ವೀಡಿಯೋಸು ಕಂಟೆಂಟ್ಸ್ ಎಲ್ಲ ಕ್ರಿಯೇಟ್ ಮಾಡ್ತಾ ಇದ್ವಿ. ಹಾಗಾದ್ರೆ ನೀವೆಲ್ಲರೂ ಏನ್ ಮಾಡಿ, ವಾಚ್ ಮಾಡಿ, ಕೀಪ್ ವಾಚಿಂಗ್ ಫ್ರೆಂಡ್ಸ್.